ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ನಮ್ಮ ಊರಿನ ರೈತರಾದ ಮಂಜು ಮುಂಡೋಳಿ ಹಾಗೂ ಫಕೀರನ ಮುಂಡೋಳಿ ಅವರ ಹೊಲಕ್ಕೆ cabbage ನೋಡಕ್ಕೆ ಬಂದನು. ಇದು ನನ್ನ ಹೊಲದ ಬಾಜುಕನ ಐತಿ. ಮೊದಲ ಈ cabbage ಬಗ್ಗೆ ಮಾಹಿತಿ ಹೇಳ್ತಾನು. ಮೊದಲಿಗೆ ಮೊದಲ ಈಗ ನಾವು ಈ cabbage ಹೆಂಗತಿ ಮೊದಲ cabbage ವೀಕ್ಷಣೆ ಮಾಡೋಣ. ಈಗ ನೋಡೋದ್ರಲ್ಲ, ಈ ಕ್ಯಾಬೇಜ ಈ cabbage ಹೆಸರ ಸೇಂಟ್. ಈ ಸೇಂಟ್ ಬೀಜ cabbage ಏನು ಬೀಜ ಐತಲ್ಲ, cabbage ಬೀಜದೊಳಗನ ಮಹಾರಾಜ ಅಂತ ಹೇಳ್ಬೋದು ನಾವು. ಈ ಸೇಂಟ್ ಬೀಜಕ್ಕೆ ಬೇಡಿಕೆ ಭಾಳ ಐತಿ. ಇದು ಬೇಡಿಕೆ ಯಾಕೆ ಭಾಳಪ್ಪ ಅಂತಂತಂದ್ರೆ, ಇದನ್ನು ನಾವು ಎಷ್ಟು ದೂರನೂ ಇದನ್ನು ನಾವು ಸಾಗಿಸಿದ್ರೂ ಇದು ಗಾಡಿ ಒಟ್ಟ ಪೆಟ್ಟು ಹತ್ತಂಗಿಲ್ಲ. ಅದಕ್ಕಾಗಿ ಇದನ್ನು ವ್ಯಾಪಾರಸ್ಥರು ಈ ಸೇಂಟ್ ಬೀಜವನ್ನು ಆಯ್ಕೆ ಮಾಡಿದರು. ನೋಡತ್ತಾರಲ್ಲ, ಇದು ಸೇಂಟ್ ಬೀಜ ಅಗದಿ ಜಬರ್ದಸ್ತ್ ಗಡ್ಡೆ ಬಂದೈತಿ. ನನಗನ್ಸಿದ ಮಟ್ಟಿಗೆ ಒಂದೊಂದು ಗಡ್ಡೆ ಇವು ಒಂದು ಕೆ ಜಿ ದೀಡ್ ಕೆ ಜಿ ಮಟ್ಟ ಬರ್ಬೋದು. ನೋಡತ್ತಾರಲ್ಲ, ಇದು ಯಾವುದೋ ಹುಳನೂ ಮಾಡಿಕೊಟ್ಟಿಲ್ಲ ಆ ರೈತರು. ಅಗದಿ ಚಂದ cabbage ಬೆಳೆಸಿದಾರು. ನೋಡ್ರಿ ಈ ಪ್ಲಾಟ್ ಹೆಂಗೈತಿ. ಈ ಚಳಿಗಾಲದೊಳಗನ ಅಗದಿ ಚಂದಮಗೆ cabbage ಬಂದೈತಿ ಇದು. ಇನ್ನು ತಮ್ಮೆಲ್ಲರಿಗೂ ಮಾಹಿತಿ ಹೇಳ್ತಾನೆ ಬರ್ರಿ. ಈಗ ನಾವು ಹಚ್ಚೋ ಪದ್ಧತಿ ಏನಂತಂದ್ರೆ, ನಾವು ಜೋಡ್ ಸಾಲು ಮಾಡ್ತೇವೆ. ಈಗೇನು ಈ ರೈತ ಏನು ಮಾಡಿದಾರಲ್ಲ, ಇವರು ಸಿಂಗಲ್ ಸಾಲು ಮಾಡ್ಯಾರ. ಸಿಂಗಲ್ ಸಾಲು ಅಂತಂದ್ರೆ ದೀಡ್ ಫೂಟ ದೀಡ್ ಫೂಟಿನ ಸಾಲಿವು ದೀಡ್ ಫೂಟ್ ಸಾಲು ಬಿಟ್ಟಾರು. ಆಮೇಲೆ ಒಂದು ಸಸಿನ ಸಸಿಗೆ ಒಂದು ಫೂಟ ಅಂತರ ಬಿಟ್ಟಾರು. ನೋಡತ್ತಲ್ಲ, ಇದು ಒಂದು ಸಸಿಂದ ಸಸಿಗೆ ಒಂದು ಫೂಟ ಡಿಸ್ಟೆನ್ಸ್ ಐತಿ. ಆಮೇಲೆ ಇದು ಸಾಲಿನ ಸಾಲಿಗೆ ದೀಡ್ ಫೂಟ ಅಂತರ ಐತಿ. ಈ ಥರನಾಗಿ ಈ ರೈತರು ಈ cabbage ನಾಟಿ ಮಾಡಿದಾರು. ಈ cabbage ಅಗದಿ ಜಬರ್ದಸ್ತ್ ಬೆಳೆ ಬಂದೈತಿ. ನೋಡತ್ರಲ್ಲ, ಮೊದಲ ಇದನ್ನೆಲ್ಲ cabbage ನಾನು ನಿಮಗೆ ತೋರಿಸ್ತಾನು. ಈ cabbage ಬೆಳ್ಯಾಕ ಈ ರೈತರು ಏನು ಮಾಡಿದಾರೆ ಅನ್ನೋದು ಆಮೇಲೆ ನಿಮ್ಗೆಲ್ಲರಿಗೂ ಹೇಳ್ತಾನು.
ಈಗೇನು ಪ್ರಗತಿಪರ ರೈತರಲ್ಲ ಮಂಜು ಮಂಡಳಿ ಅವರು ಈಗ ಇದನ್ನು ಲಾವಣಿ ಯಾವ ಥರ ಆಗಿ ಮಾಡಿದ ಅನ್ನೋದು ಸಂಪೂರ್ಣ ಮಾಹಿತಿ ನಿಮ್ಗೆ ಹೇಳ್ತಾರು. ಮಂಜು, ಇದನ್ನು ಪೈಲಾ ನೀವು ಏನು ಟ್ರ್ಯಾಕ್ಟರ್ ಗಾಡಿ ಹೊಡೆದ್ರು ಏನು ಎತ್ತಿನ ಗಾಡಿ ಹೊಡೆದ್ರು ನೀವು ಇದನ್ನು? ಹಾಂ
ಒಳಗಾಕ ರೊಟ್ಟ ಹೊಡೆದ್ರಿ.
ಹಾಂ
ಅದ್ರೊಳಗೆ ದೀಡ್ ಫೂಟ್ ಸಾಲು ಬಿಟ್ಟಿವ್ರಿ. ನೋಡ್ಬೇಕು ಇದು ಇಳುವರಿ ಹೆಂಗೆ ಬರ್ತೈತೆ ಅಂತ ಹೇಳ್ರಿ. ಅದಕ್ಕೆ ಇದು ಇಳುವರಿ ಚಲೋ ಅದಕ್ಕಿಂತ ಚಲೋ ಬಂತ್ರಿ. ಅದು ಮರ ಒಂದು ಎರಡು ಫೂಟ್ ಸಾಲು ಬರ್ತಿದ್ರಿ ಮೊದಲ, ಅದ್ರಾಗ ಎರಡು ಸಾಲು ಬರ್ತಿದ್ರಿ.
ಹಾಂ ಜೋ ದ ಯಾರೋ ಎರಡು ಫುಟ್ ಸಾಲ ಬಿಟ್ಟು ಅದ್ರಾಗ ಎರಡು ಸಾಲ ಮಾಡ್ತಿದ್ರಿ.
ಎರಡು ಸಾಲ ಮಾಡ್ತಿದ್ರಿ.
ಹಾಂ,
ಈಗ ದೀಡ್ ಫೂಟ್ ಸಾಲು ಬಿಟ್ಟು ಹಚ್ಕೊಂಡ್ರಿ, ಅದು ಚಲೋ ಬರತ್ರಿ ಇಳುವರಿ.
ಈಗ ದೀಡ್ ಫೂಟ್ ಈಗ ಯಾವ ಒಂದು ಪಟ್ಯಾಗ ಎರಡು ಸಾಲ ಮಾಡಿ ಹಚ್ತಾವಲ್ಲ, ದೋಣ್ ಸಾಲ ಮಾಡ್ತಾವೆ ನಾವು. ಅದಕ್ಕೆ ಇದಕ್ಕೆ ನಿನಗೆ ಏನು ಅನಿಸ್ತತಿ?
ದೀಡ್ ಫೂಟ್ ಸಾಲ ಇಳುವರಿ ಬರ್ತೈತೆ ರೀ, ಬರ್ತೈತೆ.
ಇದು ಅದಕ್ಕಿಂತ ಇಳುವರಿ ಬರುತ್ತೆ ಇದು. ಹಾಂ, ಆಮೇಲೆ ಇದನ್ನು ಪೈಲಾನಿ ಎತ್ತಿನ ಹೊಡೆದು ಊಟ ಹೊಡೆದು ಅಂತ ಹೇಳಿದೆ. ಆಮೇಲೆ ಸಾಲ ಎಷ್ಟು ಪುಟ್ಟಿನ ಬಿಟ್ಟಿವನ?
ದೀಡ್ ಫುಟಿನೂ ರೀ ನೋಡ್ಬೇಕಂತೇಳಿ ಬಿಟ್ಟಿದ್ದು ರೀ.
ದೇಡ್ ಪುಟ್ಟಿನ ಸಾಲ. ಹಾಂ,
ಅದಕ್ಕಿಂತ ಬೆಳೆ ಚಲೋ ಬಂತು ರೀ ದೀಡ್ ಫೂಟಿಂದ.
ಚಲೋ ಬಂತಲ್ಲ. ಆಮೇಲೆ ಇದನ್ನು ಈಗ ಸಾಲ ಈಗ ಸಾಲ ಬಿಟ್ಟ ಮೇಲೆ ಈಗ ಅದಕ್ಕೆ ಗೊಬ್ಬರ ಯಾವ್ದನ್ನ ಹಾಕಿದಿ?
ಎರಡು ಚೀಲ ಡಿ ಎ ಪಿ ಹಾಕಿದ್ದು ರೀ.
ಡಿ ಎ ಪಿ ಎರಡು ಚೀಲ, ಒಂದು ಎಕರೆಗೆ ಎರಡು ಚೀಲ ಅಂತ.
ಹ್ಞೂ, ಒಂದು ಎಕರೆಗೆ ಎರಡು ಚೀಲ ಹಾಕಿದ್ದು ರೀ.
ಮತ್ತು ಈಗ ಒಂದು ಎಕರೆ ತೆಗಿಯೋದಕ್ಕೆ ಸಸಿ ಎಷ್ಟು ಹತ್ತಿದ್ವು ನಿನಗೆ?
ಮೂವತ್ತು ಸಾವಿರ ಹಚ್ಚಿದ್ದು ರೀ.
ಮೂವತ್ತು ಸಾವಿರ.
ಹ್ಞೂ,
ಈಗ ಇದನ್ನು ಸಸಿ ಹಚ್ಚಿದ ಮೇಲೆ ಈಗ ಎಣ್ಣೆ ಎಷ್ಟು ದಿವ್ಸಕ್ಕೆ ಹೊಡೆದೆ?
ಎಂಟು ದಿವ್ಸಕ್ಕೆ ರೀ.
ಎಂಟು ದಿವ್ಸಕ್ಕೆ.
ಹಾಂ
ಈಗ ನಾವೇನು ಸಸಿ ಹಚ್ತಾವಲ್ಲ, ಸಸಿ ಹಚ್ಚಿದ ಮೇಲೆ ಎಂಟು ದಿವ್ಸಕ್ಕೆ ಎಣ್ಣೆ ಹೊಡೆದೆ.
ಹಾಂ ಹ್ಞೂ.
ಆಮೇಲೆ ಇದನ್ನು ಎಡೆಕುಂಟಿ ಹೊಡಿ ಬರುತ್ತೆ. ಎಡೆಕುಂಟಿ ಏನು ಎತ್ತಲ್ಲಿ ಹೊಡೆದೇನು ಮನುಷ್ಯರ್ಲೇ ಜಗ್ಗಿದ್ರು?
ಒಮ್ಮೆ ಎತ್ತಿಲ್ ಹೊಡೆದಿದ್ದು ರೀ, ಒಮ್ಮೆ ನಾವ ಹೊಡೆದಿದ್ದು ರೀ.
ಹಾಂ
ಸೈಕಲ್ ಹಿಡ್ಕೊಂತೀರಿ.
ಹಾಂ, ಈಗ ಪೈಲಾ ಮೆತ್ತಿಲೇನು ಹೊಡೆದೆ ರೀ?
ಏ ಫಸ್ಟ್ಗೆ ಸೈಕಲ್ ಹಿಡ್ಕೊಂಟಿ ಹೊಡೆದಿದ್ದು ರೀ.
ಹಾಂ
ಆ ಬಳಿಕ ಒಮ್ಮೆ ಮಳೆ ಹತ್ತಿದ್ ಬಿರ್ಸಾತ್ರಿ, ಅವಾಗ ಎತ್ತಿನ ಹಿಡ್ಕೊಂಟಿ ಹೊಡೆದಿದ್ದು ರೀ.
ಹಾಂ ಹಾಂ, ಬರೋಬರ. ಆಮೇಲೆ ಇದಕ್ಕೆ ಇಷ್ಟು ಕ್ಯಾಬೇಜಿಗೆ ಬರ್ಬೇಕಾದ್ರೆ ಈಗ ಎರಡು ಸರಿ ಗೊಬ್ಬರ ಕಟ್ಟಿದೆ ಅದಕ್ಕೆ?
ಒಂದು ನಾಲ್ಕು ಸರಿ ಕಟ್ಟೇವ್ರಿ.
ನಾಲ್ಕು ಸರಿ ಗೊಬ್ಬರ.
ಹಾಂ,
ಈಗ ನಾಲ್ಕು ಸಲ ಗೊಬ್ಬರ, ಮತ್ತು ಎಣ್ಣೆ ಸರಿ ಹೊಡೆದೆ?
ಎಣ್ಣೆ ಎಣ್ಣೆನೂ ಒಂದು ನಾಲ್ಕು ಸಲ ಆಗೈತೆ ರೀ.
ನಾಲ್ಕು ಸಲ.
ಹಾಂ,
ಈಗ ಅದಕ್ಕೆ ಎಣ್ಣೆ ಯಾವ್ದನ್ನ ಹೊಡೆದು ಈಗ?
ಗರುಡ ಹೊಡೆದವ್ರಿ, ಗರುಡನ ಹೊಡೆದವ್ರಿ.
ಗರುಡ ಹೊಡೆದಿ. ಹಾಂ, ಅದು ಗರುಡ ಮತ್ತು ಮತ್ತೆ ಯಾವ್ದನ್ನು?
ಪಾಸೆಡ್ ಸಿಕ್ಸ್ ಅಂತ ಹೇಳ್ರಿ, ಆ ಔಷಧ ಹೊಡೆದೇವ್ರಿ.
ಹಾಂ, ಮತ್ತು ಈಗ ಗೊಬ್ಬರ ಯಾವ್ದಾದ್ರು ಹಾಕಿದೆ ಅದಕ್ಕೆ?
ಡಿ ಎ ಪಿನೂ ಹೋಗುದವ್ರಿ.
D A P.
D A P ರೀ, ಸಲ್ಫೇಟ್ ರೀ.
ಈಗ ಡಿ ಎ ಪಿ ಎಷ್ಟು ಸರಿ ಹಾಕಿದೆ?
ಡಿ ಎ ಪಿ ಅದ ಸಾಲ್ಗೊಬ್ಬರ ಒಂದು ಸಲ ಹಾಕಿದ್ವಿ ರೀ.
ಹ್ಞೂ
ಅದನ್ನ ಹೊಳ್ಳಿ ಒಂದು ಎರಡು ಸಲ ಮತ್ತೆ ಮಾಡಿದ್ವಿ ರೀ. ಅದೊಂದು ಹತ್ತು ಇಪ್ಪತ್ತಾರು ರೀ.
ಹಾಂ,
ಅದ್ರಾಗ ಒಂದು ಅರ್ಧ ಅರ್ಧ ಚೀಲ ಯೂರಿಯಾ ಕುಡಿಸಿದ್ವಿ ರೀ.
ಯೂರಿಯಾ ಕೊಡಿಸಿದ್ರಿ. ಮತ್ತು ಈ ಬರೀ ಮಳೆ ಭಾಳ ಆತಲ್ಲ, ಮಳೆ ಭಾಳ ಆದ್ರೆ ಈ ಬರೀ ಇದನ್ನು ಮಳೆಗಾಲ ನೋಡ್ಬೇಕಂದ್ರೆ ಇದು ಕ್ಯಾಬೇಜ್ ಒಂದು ಸಸಿ ಸಮರ ಉಳಿಬಾರ್ದು ಇದು.
ಹ್ಞೂ ಹ್ಞೂ.
ಅಂಥದ್ರಾಗ ಈ ಥರ ಆಗಿ ಇದನ್ನು ಮೇಂಟೈನ್ ಮಾಡಿದ್ರೆ ಅಂದಮೇಲೆ ಇದಕ್ಕೆ ಮತ್ತೇನೇನು ಮಾಡಿರಿ ನೀವು?
ಏನಿಲ್ಲ, ಇಷ್ಟ ಮಾಡಿದ್ವಿ ರೀ. ಸ್ವಲ್ಪ ಇಳಿಜಾರು ಹೊಲ ಹಾಕತ್ರೆ ಅದಕ್ಕೆ ಏನಾರ ಸ್ವಲ್ಪ ಅಲ್ಲೇ ಕಡ್ನ್ಯಾಗ ಸ್ವಲ್ಪ ಕಟ್ಟೈತೈತೆ ರೀ.
ಹಾಂ ಹಾಂ, ಈಗ ನಾನು ನೋಡ್ಕೊಂಡ ಪ್ರಕಾರ ಹಾಗೇನು ದೊಡ್ಡ ಪ್ರಮಾಣ ಪೆಟ್ಟಿಲ್ಲದ.
ಅದೇನು ಆಗ್ಲಿಲ್ಲ ರೀ ಒಟ್ಟು ಅಷ್ಟು.
ಈಗ ನಾನು ಅಲ್ಲೇ ಇಲ್ಲೇ ರೈತರು ನೋಡಿದ್ನಲ್ಲ, ರೈತರ cabbage ಮಳೆಯಾಗಿ cabbage ಫೇಲ್ ಆಗ್ಯಾವ.
ಹ್ಞೂ ಹ್ಞೂ.
ಆದ್ರೆ ನಿನ್ನ cabbage ಬಂದತ್ತಂತಂದ್ರೆ ನಾ ಇದಕ್ಕೆ ನೀ ಮತ್ತೇನೋ ಹೊಸ ಟೆಕ್ನಿಕ್ ಮಾಡಿದೆ ಅಂತ ಕ್ಯಾರ ನನಗೆ ಅನ್ಸತ್ತೆ. ಅದನ್ನ ಏನು ಮಾಡಿದೆ ನಮ್ಮ ರೈತರಿಗೆ ಹೇಳಲ್ಲ.
ಏನ್ರಿ ಅದ ದೀಡ್ ಫುಟ್ ಸಾಲ ಬಿತ್ತಿದ್ದಲ್ರಿ.
ಹಾಂ.
ಸ್ವಲ್ಪ ಮಳೆ ಆಗತ್ಕೊಳ್ಳಿ ನೆಲಾನು ಬಿರ್ಸಾತ್ರಿ.
ಹಾಂ.
ನಾವು ಆ ಥರ ಏನು ಅವಾಗ ಏನು ಮಾಡ್ಲಿಲ್ರಿ ನಾವು.
ಹ್ಞೂ.
ಮಾಡಂತ ಕಡೆ ಅದು ಅಷ್ಟೇ ಬಿಗದ ಅದು ಬಿಗಿ ಅಂತ ರೀ, ಹೊಳ್ಳಿ ಎತ್ತಿನ ಎಡಿ ಕುಂಟಿ ಮಾಡಿದೀವಿ ರೀ.
ಹಾಂ.
ಅದು ಅಷ್ಟಕ್ಕೆ ಬಿಗಿ ಐತಿ, ಅದು ಏನು ಆಗ್ಲಿಲ್ಲ ರೀ. ಅದು ಮೊದಲು ನೋಡ್ಬೇಕಾದ್ರೆ ಮೊದಲು ಫೇಲ್ ಆಕೈತ್ರಿ.
ಹಾಂ. ಹಾಂ.
ಅದು ದೀಡ್ ಫೂಟ್ ಸಾಲು ಬಿತ್ತಲ್ರಿ, ಒಟ್ಟು ಏನು ಎಲ್ಲ ಫೇಲ್ ಆಗ್ಲಿಲ್ಲ ರೀ. ಬೇರೆ ಅದು
ಈಗ ಇದನ್ನು cabbage ಕಟಾವು ಮಾಡತ್ತಾರಲ್ಲ, ಇದನ್ನು ಯಾರಿಗೆ ಕೊಟ್ಟಾರ ಇದನ್ನು?
ಪಟಾನ್ ರೀ, ಬಾಗೇವಾಡಿ ರೀ.
ಪಠಾಣ ಅಂತಾರೆ. ಯಾವ ಅವ್ರು ಅವರು? ಬಾಗೇವಾಡಿ. ಇವರು ರೊಕ್ಕ ಈಗ ನಿಮ್ಮ ಅಮೌಂಟ್ ಏನು ಕ್ಯಾಶ್ ಕೊಡ್ತಾರೋ ಏನೋ ಲೇಟ್ ಮಾಡ್ತಾರೋ?
ಏ ಎಂಟು ದಿವ್ಸ ಬಿಟ್ಟು ಕೊಡ್ತಾರೆ ರೀ.
ಎರಡು ದಿವಸ ಕೊಡ್ತಾರೆ. ಇದ್ರಾಗ ಏನು ಮೋಸ ಬನಾವಟೆ ಆಗೋಲ್ಲ.
ಏ ಅಂಥ ಮನುಷ್ಯನ ಅಲ್ರಿ ಅವ್ರು, ಬೆಸ್ಟ್ ಮನುಷ್ಯ.
ಹಾಂ. ಈಗ ಅವ್ರಿಗೆ ಮೊದಲು ಈ ಈ ವ್ಯಾಪಾರಸ್ಥರು ಮೊದಲು ಕೊಟ್ಟಿದ್ರು?
ಏ ಕಾಯಿ ಅವ್ರಿಗೆ ಕೊಡ್ತಾವ್ರಿ ನಾವು ಹತ್ತು ವರ್ಷದಿಂದ ರೀ.
ಒಟ್ಟು cabbage cabbage ಏನು ಹಚ್ತಾರಲ್ಲ, ಹಚ್ಚಿದ್ರೆ ಪ ವರ್ಷ ಅವಂಗ ಕ್ಯಾ ಅವಂಗ ಕೊಡ್ತಾರೆ.
ಹಾಂ, ಹತ್ತು ವರ್ಷದಿಂದ ಅವಂಗ ಕೊಡ್ತೇವ್ರಿ. ನಮಗೇನು ಅಂಥದ್ದು ಏನು ಮಾಡಿಲ್ಲ ರೀ.
ಈಗ ರೊಕ್ಕದ ವ್ಯವಹಾರದಾಗ ಏನು ಏನು ಮೋಸ ಮಾಡಿಲ್ಲ.
ಬೆಸ್ಟ್ ಮನುಷ್ಯ ಅದಾರ. ಏ ಭಾಳ ಬೆಸ್ಟ್ ಮನುಷ್ಯ ಅದಾರ ರೀ ಅವ್ರು.
ಹಾಂ,
ಕರೆದ ದುಡ್ಡು ಕೊಡ್ತಾರೆ ರೀ.
ಬರೋಬರ್. ಆಮೇಲೆ ನಮ್ಮ ರೈತರ ಕೈಲಿ ಇಷ್ಟು ಮಾಹಿತಿ ತೊಗೊಂಡ್ರಲ್ಲ, ಅದಕ್ಕೆ ನಮ್ಮ ರೈತರಿಗೆ ಧನ್ಯವಾದಗಳು.
ಹಾಂ, ನಮಸ್ಕಾರ.
ಈಗ ಪಕ್ಕೀರಣ್ಣ ಮಂಡೋಳಿ ಹಾಗೂ ಮಂಜು ಮಂಡೋಳಿ ಅವರ ಸಂದರ್ಶನಕದಾರಿಗೆ ನನಗೆ ಈಗ ಪಕ್ಕೀರಣ್ಣ ಏನಂತಾರ ಅಂತಂತಂದ್ರೆ, ಮಂಜು ಮಂಡೋಳಿ ಅನ್ನೋರು ಅವ್ರ ಮಗ ಅದಾರ. ಈಗ ಅವರು ನನ್ನ ಮಗ ಒಟ್ಟು ಯಾವ್ದಾರು ನೌಕರಿ ಬೇಡ, ಯಾವ್ದಪ್ಪ ಯಾವ್ದು ಥರ ನನಗೆ ಬಿಸ್ನೆಸ್ ಬೇಡ, ಆಮೇಲೆ ರೈತಕ್ಕೆ ಅಂತಾರ ಬಂಗಾರ ಐತಿ, ನನ್ನ ಮಗನ ನಾ ಮುಂದಿನ ರೈತನಾಗನ ಬೆಳೆಸ್ತಾನ ಅಂತ ಹೇಳ್ಕ್ಯಾರ ಪಕ್ಕೀರಣ್ಣ ಹೇಳ್ತಾರೋ. ಅವ್ರ ಬಾಯಲ್ಲೇ ಕೇಳೋಣ ಬರ್ರಿ. ಪಕ್ಕೀರಣ್ಣ, ಈಗ ಮಂಜುನ ಇಟ್ಟೆಲ್ಲ ಸಾಲಿ ಕಲಿಸಿದೆ, ಸಾಲಿ ಕಲಿಸಿದ ಮೇಲೆ ನೀನು ನೌಕರಿನೂ ಹಚ್ಬೋದಾಗಿತ್ತು, ಆಮೇಲೆ ಬಿಸ್ನೆಸ್ ಮಾಡ್ಬೋದಾಗಿತ್ತು, ಯಾಕೆ ಹಂಗೆ ಮಾಡಲಿಲ್ಲ?
ಹಾಂ ಹಾಂ ಹೌದು ರೀ. ಹಾಂ, ರೈತಕಿನ ಮಾಡ್ಕೊಂತ ಹೋಗ್ಲಿ ಅಂತೇಳಿ, ನಮ್ಮ ನೋಡ್ಕೊತ ಅಂತೇಳಿ ಮಾಡಿದ್ದೇವೆ.
ಹಾಂ, ನಿನಗೇನು ಯಾವ ಥರ ನೌಕರಿ ಆಸೆನೇ ಇಲ್ಲ.
ಇಲ್ಲ ಇಲ್ಲ.
ಆಮೇಲೆ ನಾನು ನೀನು ಈಗ ನಿನ್ನ ಮಗನ ಯಾವ ಥರ ಫ್ಯಾಕ್ಟ್ರಿ ಕೆಲಸಕ್ಕಾಗಲಿ, ಆಮೇಲೆ ಯಾವ ಥರ ಬಿಸ್ನೆಸ್ ಮಾಡೋಕ್ಕೂ ಆಸೆ ಇಲ್ಲ.
ಇಲ್ಲ ಇಲ್ಲ.
ಒಟ್ಟು ಮುಂದಾದ್ರೂ ಇನ್ನು ನಿನ್ನ ಮಗ ರೈತಾಗೆ ಬೆಳಿಬೇಕು.
ರೈತಾಗೆ ಬೆಳಿಬೇಕು.
ಮತ್ತು ನಿಮ್ಮನ್ನು ತಂದೆ ತಾಯಿ ನೋಡು ನೋಡ್ಕೋ ಸಂಬಂಧ ಆತು ಆತು, ಆಮೇಲೆ ಈಗ ನಿನ್ನ ಭೂಮಿ ನೋಡೋ ಸಂಬಂಧ ಆತು, ಇದ್ರ ಸಂಬಂಧ ಆಗಿ ನಿನಗೆ ಯಾವುದೋ ನೌಕರಿ ಆಸೆ ಇಲ್ಲಲೇ ನಿನ್ನ ಮಗನ ಒಟ್ಟು ರೈತನಾಗೆ ಬೆಳೆಸ್ಬೇಕು ನಿನ್ನ ಆಸೆ ಐತಿ.
ಇಟ್ಕೋಬೇಕು. ಹಾಂ ಹಾಂ, ರೈತನಾಗೆ ಬೆಳೆಸ್ಬೇಕು.
ಏನು ಮುಂದಾಗಿ ಈಗ ಮಂಜುನ ರೈತನಾಗೆ ಬೆಳೆಸ್ತೇವೆ, ಮುಂದೆ ಮತ್ತೆ ಯಾವ್ದಾರ ಫ್ಯಾಕ್ಟ್ರಿಗೆ ಅದು ಏನು ಹಚ್ತೇವೆ?
ಏನು ಇಲ್ಲ ರೀ, ರೈತ ಮಾಡ್ಕೊಂತ ಹೋಗೋದು.
ಹಾಂ, ಇಷ್ಟ ಮಾಡ್ಕೊತ ಹೋಗೋದು. ಆದ್ರೆ ನಿನಗೆ ಯಾವ ಥರನಾಗ ಆಸೆ ಇಲ್ಲ, ಒಟ್ಟು ರೈತ ರೈತನಾಗೇನೆ ನಿನ್ನ ಮಗನ ಮುಂದೆ ಕೈ ಬೆಳೆಸೋದು.
ಇಲ್ಲ ಇಲ್ಲ ಇಲ್ಲ. ಬೆಳ್ಸೋದು.
ಹಾಂ, ನೋಡ ಪಕೀರ್ನ ಏನಂತಾರೋ, ಒಟ್ಟು ನನ್ನ ಮಗ ಯಾವ ಥರ ನೌಕರಿ ಬೇಡ ಅಂತ ಚಾಲೆಂಜ್ ತೊಟ್ಟಾರ ಅವರು. ಮತ್ತು ನನ್ನ ಮಗನಿಗೆ ಅವರು ಶಾಲೆನೂ ಭಾಳ ಕಲಿಸಿದಾರು. ಈಗ ಅವರು ನನ್ನ ಮಗ ನಾನು ಅಂತಕ್ಕಿದ್ರೆ ಸಾಕ, ನನ್ನ ಭೂಮಿ ನೋಡಿದ್ರೆ ಸಾಕ, ಆಮೇಲೆ ನಮ್ಮನ್ನು ತಂದೆ ತಾಯಿ ನೋಡಿದ್ರೆ ಸಾಕ, ಯಾವ ಥರ ನೌಕರಿ ಆಸೆ ಇಲ್ಲ ಅಂತ ಹೇಳ್ಕ್ಯಾರ. ಪಕೀರ್ನ ಹಟ್ಟೆ ತೊಟ್ಕ್ಯಾರ, ತನ್ನ ಮಗನ ರೈತನಾಗಿ ಮಾಡಿದಾರು. ಅವ್ರಿಗೆ ಧನ್ಯವಾದಗಳು. ನಮ್ಮೂರಿನ ಪ್ರಗತಿಪರ ರೈತರಾದಂಥ ಮಂ ಮಂಜು ಮಂಡೋಳಿ ಅವರು ಈ cabbage ವ್ಯಾಪಾರ ಮಾಡಿದಾರು. ಅದನ್ನು ಒಂದು ನೂರ ಐವತ್ತು ರೂಪಾಯಿ ಕ ರೇಟ್ ಮಾಡ್ಕ್ಯಾರ cabbage ಕೊಟ್ಟಾರು. ಈಗ ನಮ್ಮ ರೈತಕಿ ಪದ್ಧತಿ ಪ್ರಕಾರ ನಾವು ಯಾವುದೇ ಬೆಳೆ ಕಟಾವು ನಾವು ಮಾಡ್ಬೇಕಂತಂದ್ರೆ ಮೊದಲು ನಾವು ಉತ್ಪನ್ನ ಬಂದಿರ್ತೈತಲ್ಲ, ಅದನ್ನು ನಾವು ಸಂಪ್ರದಾಯದಂತೆ ಅದನ್ನು ನಾವು ಪೂಜೆ ಮಾಡ್ಕಾರನ ಕಟಾವು ಮಾಡ್ಬೇಕಾಕತಿ. ಆ ಥರನಾಗೆ ನಮ್ಮ ಪ್ರಗತಿಪರ ರೈತರದಾರಲ್ಲ ಮಂಜು ಮಂಡಳಿ ಅವರು ಮೊದಲು ಇದನ್ನು ಏನಪ್ಪ ಅಂತಂತಂದ್ರೆ cabbage ಪೂಜೆ ಮಾಡತ್ತಾರು.